ನನ್ನೆಲ್ಲ ಮಹಾನಗರ ಪಾಲಿಕೆ ಎಲ್ಲ ಸಿಬ್ಬಂದಿ ವರ್ಗದವರು ನೀವು ಧೈರ್ಯದಲ್ಲಿ ಯಾರು ಒಳಗೆ ಹಚ್ಚು ಹಚ್ಚುಚ್ಚು ಮಾಡ್ತಿರ್ತಾರೆ ಅವ್ರಿಗೂ ಒಕ್ಕಟ್ಟು ನೀವು ಮುರಿ ಮಾಡಿ ಗಟ್ಟಿಯಾಗಿ ಉಳಿ ನಾಳೆ ವಿಧಾನಸೌಧ ಸ್ಥಳ ಅಂತಂದ್ರೆ ನಾವು ಉಳಿದ ಎಲ್ಲ ಎಮ್ ಎಲ್ ಎಗಳು ಬಂದು ಒಳ್ಳೆ ಒಳ್ಳೆಯ ಎಮ್ ಎಲ್ ಎಗಳು ಅದಾರ ಬಾಯ ಇಲ್ಲ ನಾವು ಬಾಯಿ ಮಾಡ್ತೀವಿ ನಾವು ಭಯ ಮಾಡ್ತೀವಿ ಅಂತ ಹೇಳಿ ಜನ ನಮ್ಮ ಹಿಂದದ ಹೀಗಾಗಿ ನಮ್ಮ ಏನು ಗಿಕ್ಷ ಎರಡು ಸಲ ಹೊರಗೆ ಆಗ್ತವ್ರಿ ನಾವು ಭಾಳ ಪಕ್ಷದ ಮಾತಾಚಿ ಅದು ನಮ್ಮ ತಾಕತ್ತೈದ ಅದಕ್ಕೆ ನಿಮ್ಮ ಪರವಾಗಿ ನೂರಕ್ಕೆ ನೂರ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಕ್ಷಿ ಹೇಳ್ತೀನಿ ಗಟ್ಟಿಯಾಗಿ ನಮ್ಮೆಲ್ಲ ಮಾ ಮಹಾನಗರ ಪಾಲಿಕೆ ಸದಸ್ಯರು ನಾವು ಎಲ್ಲ ಗಟ್ಟಿರ್ತೀವಿ ಜೊತೆ ನೀವೇನು ಹಂಚಿ ಮಾಡಲಿ ಏನೇ ನೀವು ಸಹಿತ ಬಿಜಾಪುರ ಇಟ್ಟು ಚುಡ ಆಗ್ಲಾ ಕಾರಣ ನೀವು ಅದಿರಿ ನಿಮಗ ಈಗ ಬಿಜಾಪುರದ ಇಟ್ಟು ನಮ್ಮ ಕಮಿಷನರ್ ಹೇಳೋದು ಪ್ರತಿಯೊಬ್ಬ ಸಣ್ಣ ಒಬ್ಬ ಪೌರ ಕಾರ್ಮಿಕರು ಹಿಡಿದು ನೀವೆಲ್ಲ ಶ್ರದ್ಧೆಯಿಂದ ಕೆಲಸ ಮಾಡಿರ್ತದೆ ಇದು ಭಾರತದಾಗ ಮೂರನೇ ನಂಬರ್ ಬರಲಿಕ್ಕೆ ಕಾರಣ ಇಡೀ ನಮ್ಮ ವಿಜಯಪುರ ಮಹಾನಗರ ಪಾಲಿಕೆಯ ಎಲ್ಲ ಪೌರ ಕಾರ್ಮಿಕರು ಅಧಿಕಾರಿಗಳು ನಮ್ಮ ಆಯುಕ್ತರು ಎಲ್ಲರೀ அவங்க எஸ்டு விஷாபுரி சந்த மாட்ல நீதி அதுக்கு ன்யவாதி ஹோராட்ட நில இது ஏனா ஏற்று கடை ஆகோதே விதமான குர்ச்சி தாங்க நான் கொட்டிருத்த